ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, U S the president Donald Trump ಅವರ ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಇಪ್ಪತ್ತೈದು ಪರ್ಸೆಂಟ್ ಟೆರಿಫ್ ಹಚ್ತೇನಂತ ಅಂದಿರ ಫೆಬ್ರವರಿನ್ಯಾಗ. ಬಟ್ ಅವಾಗ ಹಚ್ಚಲಿಲ್ಲ ವೀಕ್ಷಕರೇ. ಅವಾಗ ಒಂದ್ ತಿಂಗಳ ಟೈಮ್ ಕೊಟ್ರ, ಮಾರ್ಚ್ನ್ಯಾಗ ಹಚ್ತೇನೆ ಅಂತಂದಿರ. ವೀಕ್ಷಕರೇ, ಮಾರ್ಚ್ನ್ಯಾಗ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಹಚ್ಚಿಬಿಟ್ಟಿರ. ಬಟ್ ವೀಕ್ಷಕರೇ, ನಿನ್ನೇನ್ ಮಾಡಿರಂತಂದ್ರ ಆ ಟೆರಿಫ್ ಅನ್ನ ಮತ್ತೆ ಪಾಸ್ ಮಾಡಿರ. ಮತ್ತ ಏಪ್ರಿಲ್ ಎರಡ್ ತಕ ನಾ ಯೋಚನೆ ಮಾಡ್ತೇನೆ ಅಂತ Donald Trump ಅವರ ಹೇಳಿಕೆಯನ್ನ ಕೊಟ್ರ. ಅನಾನ ವೀಕ್ಷಕರಿದು ಒಂದ ಭಾಳ ಚಲೋ ನ್ಯೂಸ್ ಆತ್ರಿ. ಅದ ಕಾರಣ ನೀವು ನೋಡ್ತಿರ್ಬೋದು, ಎರಡ್ ಮೂರ್ ದಿನ ಆತ ನಮ್ ಸ್ಟಾಕ್ ಮಾರ್ಕೆಟ್ ಯಾವ ತರ ಇರತೈತಂತ. ವೀಕ್ಷಕರೇ, ಇದ regarding U S the news reporter Donald Trump ಅವ್ರಗ ಕ್ವಶನ್ ಗಳನ್ನ ಕೇರ. ಅನಾನ ಅವಾಗ Donald Trump ಅವ್ರ ಏನ್ ಆನ್ಸರ್ ಮಾಡಿರಂತ ಅದು ತಿಳ್ಕೊಳ್ಳೋನು. ಯಾಕಂತಂದ್ರ ಆ ಆನ್ಸರ್ ದಿಂದ ನಮ್ ಸ್ಟಾಕ್ ಮಾರ್ಕೆಟ್ ಭಾಳ ಚಲೋ ಐತೆ. ಅನಾನ ಆನ್ಸರ್ ಅನ್ನ ಒಟ್ಟ ಮಿಸ್ ಮಾಡ್ಕೊಲ್ದ ಫುಲ್ ತಿಳ್ಕೊರಿ. ನೋಡ್ಬೋದು ವೀಕ್ಷಕರೇ, ಒಂದೇದ್ ಏನ್ ಕ್ವಶನ್ ಕೇರ ಅಂತಂದ್ರ Donald Trump ಅವ್ರಗ ಯು ಎಸ್ ಮೀಡಿಯಾದವ್ರ ಯು ಎಸ್ ಸ್ಟಾಕ್ ಮಾರ್ಕೆಟ್ ಭಾಳ ಬೀಳತೈತಿ, ಅದ ಕಾರಣ ಕೆನಡಾ ಮತ್ತು ಮೆಕ್ಸಿಕೋ ಮ್ಯಾಗ ಏನ್ ಇಪ್ಪತ್ತೈದು ಪರ್ಸೆಂಟ್ ಟೆರಿಫ್ ಹಚ್ಚೈತಿ ಅದನ್ನ ಪಾಸ್ ಮಾಡಿರೇನಂತ ಕೇರ. ಅವಾಗ Donald Trump ಅವ್ರ ಏನ್ ಆನ್ಸರ್ ಮಾಡಿರಂತಂದ್ರ, ನಾ ಸ್ಟಾಕ್ ಮಾರ್ಕೆಟ್ ಅನ್ನ ನೋಡಿ ಯಾವಾಗನು ನಾ ಯಾವ್ದು ಪಾಲಿಸಿಗಳನ್ನ ತೊಳಂಗಿಲ್ಲ ಅಂತ ವೀಕ್ಷಕರೇ ಹೇಳಿಕೆ ಕೊಟ್ರ. ಅದೊಂದ್ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ ಸ್ಟಾಕ್ ಮಾರ್ಕೆಟ್ಗ. ಯಾಕಂತಂದ್ರ ವೀಕ್ಷಕರೇ, ಯಾವಾಗನು ಯಾವ್ದು ದೇಶದ ದೊಡ್ಡ ವ್ಯಕ್ತಿ ಇರ್ತಾರಲ್ಲ ರೀ, ಸ್ಟಾಕ್ ಮಾರ್ಕೆಟ್ ಅನ್ನ ನೋಡ್ಬೇಕಾಗ್ತೈತಿ. ಯಾಕಂತಂದ್ರ ಸ್ಟಾಕ್ ಮಾರ್ಕೆಟ್ ಲೇನ ಎಕನಾಮಿ ನಡೀತಿರ್ತೈತಿ. ಬಟ್ Donald Trump ಅವ್ರ ಏನ್ ಹೇಳಿಕೆ ಕೊಟ್ರ ಅಂತಂದ್ರೆ, ನಾ ಸ್ಟಾಕ್ ಮಾರ್ಕೆಟ್ ಅನ್ನ ನೋಡಿ ಯಾವ್ದು ಪಾಲಿಸಿಗಳನ್ನ ತರಂಗಿಲ್ಲ ಅಂತ ಹೇಳಿಕೆ ಕೊಟ್ರ. ಅದೊಂದ್ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ. ಎರಡನೇದ್ ಏನ್ ಕ್ವಶನ್ ಕೇರ್ ಅಂತಂದ್ರ ನ್ಯೂಸ್ ರಿಪೋರ್ಟರ್ Donald Trump ಅವ್ರಗ, ಮತ್ ನೀವು ಯಾವ್ದು ಸ್ಟಾಕ್ ಮಾರ್ಕೆಟ್ ಅನ್ನ ನೋಡಿ ಪಾಲಿಸಿಗಳನ್ನ ನೀವು ತರಂಗಿಲ್ಲ ಅಂತ ಹೇಳಿರಿ ಅಂತಂದ್ರೆ ಎದಕ್ ಸ್ಟಾಕ್ ಮಾರ್ಕೆಟ್ ಬೀಳತೈತಿ ನಮ್ಮದ, ಅದಕ್ಕೆ ಆನ್ಸರ್ ಮಾಡ್ರಿ ಅಂತ ಕೇರ. ಅವಾಗ Donald Trump ಅವ್ರ ಏನ್ ಹೇಳಿರ ಅಂತಂದ್ರ, ನಮ್ ಸ್ಟಾಕ್ ಮಾರ್ಕೆಟ್ ಈ ತರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರ ವಿದೇಶಿ ಶಕ್ತಿಗಳ ಕೈ ಐತಿ, ಅನ್ನ ನಮ್ ಸ್ಟಾಕ್ ಮಾರ್ಕೆಟ್ ಈ ತರ ಬೀಳತೈತಿ ಅಂತ Donald Trump ಅವ್ರ ಹೇಳ್ರ. ವಿದೇಶಿ ಶಕ್ತಿಗಳು ಅಂತಂದ್ರ ವೀಕ್ಷಕರೇ, ಬೇರೆ ಬೇರೆ ದೇಶಗೊಳಗ ಯು ಎಸ್ ಏನ್ ಬೆಳತೈತ್ಲ ರೀ, ಅದ್ ಬೆಳೆಯೋದ್ ನೋಡಕ್ ಆಗತ್ತಂತ್ರಿ, ಅವ್ರಿಗೆ ಪ್ರಾಬ್ಲಮ್ ಆಗತೈತಂತ್ರಿ. ಅದ ಕಾರಣ ವೀಕ್ಷಕರೇ, ಯು ಎಸ್ ಸ್ಟಾಕ್ ಮಾರ್ಕೆಟ್ ಅನ್ನ ಬೇರೆ ದೇಶಗಳೆಲ್ಲ ಕೂಡಿ ಬೆಳ್ಸಾತಾರಂತ Donald Trump ಅವರ ಹೇಳಿಕೆ ಕೊಟ್ರ. ವೀಕ್ಷಕರೇ, ಮೂರನೇ ಹೇಳಿಕೆ ಏನ್ ಕೊಟ್ರ ಅಂತಂದ್ರ Donald Trump ಅವರ ನಾ ಸ್ಟಾಕ್ ಮಾರ್ಕೆಟ್ ಅನ್ನ ನೋಡಂಗಿಲ್ಲ ಅಂತ ವೀಕ್ಷಕರೇ Donald Trump ಅವರ ನ್ಯೂಸ್ ರಿಪೋರ್ಟರ್ಗ ಹೇಳಿಕೆ ಕೊಟ್ರ. ಇವು ಮೂರು ವೀಕ್ಷಕರೇ ಪಾಯಿಂಟ್ ಅನ್ನ ನೋಡ್ರ, ಇವು ಏನ್ ಮೂರು ಆನ್ಸರ್ ಮಾಡಿರ್ಲ ರೀ Donald Trump ಅವರ, ಇವು ಮೂರು ಆನ್ಸರ್ಗಳನ್ನ ನೋಡ್ರಿ ಏನ್ ಗೊತ್ತಾಗ್ತೈತೆ ಅಂತಂದ್ರೆ Donald Trump ಅವರ ಹೆಚ್ಚು ಸ್ಟಾಕ್ ಮಾರ್ಕೆಟ್ ಆಗಿ ನೋಡಂಗಿಲ್ಲ ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋರು ಇನ್ವೆಸ್ಟರ್ಸ್ಗನ್ನು ಹೆಚ್ಚು ಕಿಮ್ಮತ್ ಕೊಡಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಕಿಮ್ಮತ್ ಕೊಡ್ತೀರಂತಂದ್ರೆ ಸ್ಟಾಕ್ ಮಾರ್ಕೆಟ್ದ ಫೇವರ್ನಾಗ ಪಾಲಿಸಿ ತರ್ತೀರ, ಬಟ್ ಅವರು ಪಾಲಿಸಿಗಳ ಯಾವುದು ಮಾರ್ಕೆಟ್ ಗಿರ್ಕೆಟ್ ಏನು ನೋಡಲ್ದನ್ನ ತಂದು ಬಿಡ್ತಾರಂತ್ರಿ. ಅನಾನ ವೀಕ್ಷಕರೇ, ಇವು ಮೂರು ಪಾಯಿಂಟ್ಸ್ಗಳು ಭಾಳ ನೆಗೆಟಿವ್ ಇದ್ದು ಸ್ಟಾಕ್ ಮಾರ್ಕೆಟ್ಗೆ. ನಾನು ನಿನ್ನೆ ದಿನ ಯು ಎಸ್ ಸ್ಟಾಕ್ ಮಾರ್ಕೆಟ್ ಭಾಳ ಬಿತ್ತ, ಬಟ್ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳಿಲ್ಲ. ಯಾಕಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಆತ. ಯಾಕಂತಂದ್ರೆ ಈಗ ನೀವು ನೋಡಿರ್ಬೋದು, ನಮ್ಮ ದೇಶನಾಗ ಏನಾಗತ್ತೈತೆ ಅಂತಂದ್ರೆ ಎಫ್ ಐಸ್ ಸೆಲ್ ಮಾಡಿ ಹೋಗತ್ತಾರ.
ಬಟ್ ಈಗ ಇವೆಲ್ಲ Donald Trump ಅವ್ರ ಹೇಳಿಕೆಯನ್ನ ಕೇಳಿ ಎಫ್ ಐಸ್ ಮತ್ತು ನಮ್ಮ ದೇಶನಾಗ ಬರ್ಬೋದು ಅಂತ ಅನಿಸ್ತೈತಿ. ಮತ್ತು ಬಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದ ಮತ್ತೆ ರಿಕವರ್ ತೋರಿಸಿ ಇಲ್ಲಿಂದ ಮತ್ತೆ ಏರ್ಬೋದ. ಅನಾನ ವೀಕ್ಷಕರೇ, ಇದು ಪಾಯಿಂಟ್ ನಿಮ್ದು ತಲೆಯಾಗಿರಲಿ. ವೀಕ್ಷಕರೇ, ಈಗ ಬರೀ ನಾ ಒಂದು ಸ್ವಲ್ಪ ರಿಸರ್ಚ್ ಮಾಡಿದ್ನಿ, ನೋಡ್ಬೋದು ನೀವು. ಅದು ಒಂದು ಡೇಟಾ ತೆಗ್ದೇನಿ. ನಮ್ಮ stock market, U S stock market ಮತ್ತು ಚೀನಾ ಸ್ಟಾಕ್ ಮಾರ್ಕೆಟನ್ನು ಒನ್ ಬೈ ಒನ್ ಕಂಪೇರ್ ಮಾಡೀನಿ, ಈ ವಾರ್ನಾಗ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಾವಂತ ನೋಡ್ಬೋದ. ನಮ್ಮ ದೇಶದ ನಿಫ್ಟಿ ಇತ್ಲಾರಿ ಒಂದು ಪಾಯಿಂಟ್ ಏಳು ಪರ್ಸೆಂಟೇಜ್ ಈ ವಾರ ನಮಗೆ ಪಾಸಿಟಿವ್ ರಿಟರ್ನ್ ಕೊಟ್ಟೈತಿ. ಚೀನಾದ ಸ್ಟಾಕ್ ಮಾರ್ಕೆಟ್ ಈ ವಾರನಾಗ one point three percentage positive return ಕೊಟ್ಟೈತಿ. ಮತ್ತು ಯು ಎಸ್ the Dow Jones ನೋಡ್ಬೋದು ನೀವು, minus one point five percentage the negative return ಕೊಟ್ಟೈತಿ. ಈ ವಾರನ ವೀಕ್ಷಕರೇ, ಎಲ್ಲ ಸ್ಟಾಕ್ ಮಾರ್ಕೆಟ್ ಏರ್ಯಾವ, but U S stock market ಅನ್ನ ಬಿದ್ದೈತಿ. ಅಂತಂದ್ರೆ ಇದ್ರಲ್ಲಿ ಏನಾಗ ಗುರ್ತಾಗತೈತೆ ಅಂತಂದ್ರೆ ವೀಕ್ಷಕರೇ, Donald Trump ಅವರ ಯು ಎಸ್ ಬೆಳಿಬೇಕ, ಅಮೇರಿಕಾ ಮೇಕ್ ಗ್ರೇಟ್ ಅಗೇನ್ ಅಂತ ಹೇಳಿಕೆ ಕೊಟ್ಟಿರ. ಬಟ್ ವೀಕ್ಷಕರೇ, ಅದ ಅವ್ರಿಗನ ಉಲ್ಟಾ ಬೀಳತೈತಿ. ಯಾಕಂತಂದ್ರೆ ಅವ್ರ ಸ್ಟಾಕ್ ಮಾರ್ಕೆಟ್ ಬೀಳತೈತಿ ಟೆರಿಫ್ದಿಂದ, ಬಟ್ ಬ್ಯಾರೆ ಸ್ಟಾಕ್ ಮಾರ್ಕೆಟ್ ಇರತ್ತವ. ಇದನ್ನ ಹೆಂಗ್ ನಾವು ತಿಳ್ಕೊಬೋದು ಅಂತಂದ್ರೆ, ಕಾಲೇಜ್ನಾಗ ಅಥವಾ ವೀಕ್ಷಕರೇ ಸ್ಕೂಲ್ನಾಗ ಎಕ್ಸಾಂಪಲ್ ತೋರಿ ನೀವು. ಸ್ಕೂಲ್ನಾಗ ಒಬ್ಬ ಫುಲ್ ಉಡಾಳ್ ಹುಡುಗ ಇರ್ತಾನ. ಅವ ಏನ್ ಮಾಡ್ತಿರ್ತಾನಂತಂದ್ರೆ ಎಲ್ಲಾರ್ಗು ಅಧಿಕಾರ ನಡೆಸ್ತಿರ್ತಾನ ಸಾಲ್ಯಾಗ. ಅವಾಗ ಎಲ್ಲ ಹುಡುಗರು ಏನ್ ಮಾಡ್ತಾರಂತಂದ್ರೆ ವೀಕ್ಷಕರಿಗೆ, ಕೂಡಿ ಆ ಹುಡುಗನ್ನ ಬಡ್ದ್ ಬಿಡ್ತಾರ. ಅದೇ ಥರ ವೀಕ್ಷಕರೇ ಆಗತೈತಿ. ಯು ಎಸ್ ಜಗತ್ತದ ಪವರ್ಫುಲ್ ದೇಶ ಐತಂತ ಅವ್ರ ವೀಕ್ಷಕರೇ ದಾದಾಗಿರಿಯನ್ನ ನಡ್ಸತ್ತಾರ ಎಲ್ಲಾ ಸಣ್ಣ ಸಣ್ಣ ದೇಶ ಮ್ಯಾಗ, ಎಲ್ಲಾ ದೇಶ ಮ್ಯಾಗ. ಬಟ್ ಈಗ ಏನಾಗೈತೆ ಅಂತಂದ್ರೆ ಯುರೋಪ್ದವ್ರ ಎಲ್ಲಾ ವೀಕ್ಷಕರ ದೇಶಗಳು ಕೂಡಿ ಅವ್ರಿಗನ್ ಮ್ಯಾಗನ ವೀಕ್ಷಕರಿಗೆ ಹಾವಿ ಆಗ್ಯಾರ. ಅನಾನ ವೀಕ್ಷಕರೇ, ಯು ಎಸ್ ಸ್ಟಾಕ್ ಮಾರ್ಕೆಟ್ ಬೀಳತೈತಿ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ ಏರಾತವ ಈಗ ಸದ್ಯ ಅಂತ ನಾವು ಅನ್ಬೋದ. ಇದ್ರ ಬಗ್ಗೆ ನಿಮಗೇನು ಅನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ವೀಕ್ಷಕರೇ. ಇದ ಇತ್ತ ಇವತ್ತಿನ ಮೇನ್ ನ್ಯೂಸ್ ಅಂತಂದ್ರೆ, ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ನಾವು ಅಂತ ಅನ್ಬೋದ. ಬಟ್ ಈಗ ಪಾಸಿಟಿವ್ ಅಂತಂದ್ರೆ ಒಮ್ಮೆ ನಮ್ಮ ಸ್ಟಾಕ್ ಮಾರ್ಕೆಟ್ ರಿಕವರ್ ಆಗಂಗಿಲ್ಲ ವೀಕ್ಷಕರೇ. ನಮ್ಮ ಸ್ಟಾಕ್ ಮಾರ್ಕೆಟನ್ನು ಈಗ ಸ್ವಲ್ಪ ಏರಿದ್ರೂ ಸ್ವಲ್ಪ ಬೀಳ್ತೈತಿ. ಯಾಕಂತಂದ್ರೆ ಈಗ ಸ್ವಲ್ಪ ಏರಿತ್ತಂತಂದ್ರೆ ಯಾರು ಎಕ್ಸಿಟ್ ಆಗೋ ಇಚ್ಛೆ ಪಡ್ತಿರ್ತಾರಲ್ಲ ರೀ, ಇದು ವೊಲಟಾಲಿಟಿಯನ್ನ ನೋಡಿ ಅವ್ರಿಗೆ ಈ ಸ್ಟಾಕ್ ಮಾರ್ಕೆಟ್ ಬ್ಯಾಡ್ ಆಗ್ತೈತಿ. ಅವಾಗ ಏನಂತಾರಂದ್ರೆ ಅವ್ರ ಸ್ವಲ್ಪ ಇಲ್ಲಿಂದ ಏರಿದ್ರೆ ನಾ ಎಲ್ಲ ಮಾರ್ಬಿಡ್ತೇನೆ ಅಂತ ಕುಂತಿರ್ತಾರ. ಅವ್ರಿಗೆ ಸ್ವಲ್ಪ ಏರಾನ ಮಾರ್ತಾರ, ಅವಾಗ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಬರ್ತೈತಿ. ಬಟ್ ಇದ್ರ ಕೆಳಗೆ ಹೋಗಂಗಿಲ್ಲ. ಎತ್ರ ಕೆಳಗಂತಂದ್ರೆ ನಮ್ಮ Nifty fifty two week low ನೋಡ್ಬೋದ, ಎಷ್ಟೈತೆ ಅಂತಂದ್ರೆ ಇಪ್ಪತ್ತೊಂದು ಸಾವಿರದ ಎರಡು ನೂರ ಎಂಬತ್ತೊಂದು ಕೆಳಗೇನು ಹೋಗಂಗಿಲ್ಲ, ಅದ್ರ ಮ್ಯಾಗನ ಇರ್ತೈತಿ. ಅನಾನ ವೀಕ್ಷಕರೇ, ಇದು ಪಾಯಿಂಟ್ ನಿಮ್ದ ತಲೆಯಾಗಿರ್ಲಿ. ವೀಕ್ಷಕರೇ, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ಬೇರಿಶ್ನೆಸ್ ಐತಿ, ಬಟ್ ಅಷ್ಟು ಏನು ಹೆಚ್ಚಿಲ್ಲ ಅಂತ ನಮಗೆ ಇಂಡಿಯಾ ವಿಕ್ಸ್ ಮುಖಾಂತರನು ಗುರ್ತಾಗ್ತೈತಿ. ಯಾಕಂತಂದ್ರೆ ಯಾವಾಗೂ ಬೇರ್ ಮಾರ್ಕೆಟ್ ಅಥವಾ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕ್ರ್ಯಾಶ್ ಬಂತಂತಂದ್ರೆ ಇಂಡಿಯಾ ವಿಕ್ಸ್ ಭಾಳ ಹೈ ಇರ್ತೈತಿ. ಬಟ್ ಈಗ ಸದ್ಯ ಇಂಡಿಯಾ ವಿಕ್ಸ್ ಭಾಳ ಲೋ ಐತಿ. ಅನಾನ ವೀಕ್ಷಕರೇ, ಇದ್ರಲ್ಲೇನೋ ನಮಗೆ ಗುರ್ತಾಗ್ತೈತಿ ನಮ್ಮ ಮಾರ್ಕೆಟ್ ಇಲ್ಲಿಂದ ಏನೋ ಭಾಳ ಬೀಳಂಗಿಲ್ಲ ಅಂತ ಗುರ್ತಾಗ್ಬಿಡ್ತೈತಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇದ ಇತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.